ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಅಂತ. ನನ್ನ ಪೂರ್ತಿ ನೇಮ್ ಬಂದು ಜ್ಯೋತಿ ಮಧು ಅಂತ ಹೇಳಿ. ನನ್ನ ಹಸ್ಬೆಂಡ್ ನೇಮ್ ಬಂದು ಮಧು. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೇಮ್ ಬಂದು ಜ್ಯೋತಿ ಮಧು ಕನ್ನಡ ವ್ಲಾಗ್ಸ್. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಲೇಬೇಡಿ. ಯಾಕಂದರೆ ಯಾವ್ದಾದ್ರು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಜೊತೆಗೆ ಏನಪ್ಪ ಇವತ್ತು ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡಿಲ್ಲ ಅಂತ ಒಂದು ಚಿಕ್ಕ ಇದನ್ನು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ ನಾನು. ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡ್ತಾಯಿಲ್ಲ ಅಂತಂದರೆ, ನನ್ನ ಫೋನ್ ಸ್ವಲ್ಪ ಹೋಗ್ಬಿಟ್ಟೈತೆ, ಅಷ್ಟಕ್ಕಷ್ಟೇ. ಅದು ಏನಂತಂದರೆ, ಲೈವ್ ಮಾಡೋಕ್ಕೆ ಹೋದರೆ ಬಿಸಿ ಬಂದು ದಿಢೀರಂತ ಆಫ್ ಆಗೋದು, ಆಮೇಲೆ ಅದಾಗದೇ ಆಪ್ರೇಟ್ ಆಗೋದು, ಈ ಥರ ಎಲ್ಲ ಮಾಡ್ತಾಯಿತ್ತು. ಜೊತೆಗೆ ನಂದು 2-3 ಆ್ಯಪ್ಸ್ಗಳು ಡಮ್ ಅಂದ್ಬಿಟ್ಟೈತೆ, ಅಂದರೆ ಡಿಲೀಟ್ ಆಗಿಬಿಟ್ಟೈತೆ. ಪರವಾಗಿಲ್ಲ, ಅದರಿಂದ ಏನೋ ನಾನು ಸದ್ಯ ನಂದು ಚಾನಲ್ಗೇನು ಆಗದೆ ಹೋದರೆ ಸಾಕು ಅಂತ ನಾನು ಭಾವಿಸ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ, ನಂದು ವಾಚ್ ಟೈಮ್ ಹಿಂಗೆ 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 ಇಳಿತೈತೆ, ಹಿಂಗೆ ಹಿಂಗೆ ಹೋಗಿದ್ದು ಹಿಂಗೆ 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 ಇಳಿತೈತೆ. ಅದಕ್ಕೋಸ್ಕರ ನಾನು ಏನಕ್ಕೆ ವೀಡಿಯೋ ಮಾಡ್ತಾಯಿಲ್ಲ ಅಂತ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸೊ ಬಂದಿದ್ದೀನಿ, ನಿಮಗೂ ಒಂದು ಇನ್ಫಾರ್ಮೇಷನ್ ಕೊಡೋದು ಅಥವಾ ಕ್ಲಾರಿಟಿ ಕೊಡೋದು ನನ್ನ ಜವಾಬ್ದಾರಿ ಅದು. ಅದಕ್ಕೆ ಕೊಡ್ತಾಯಿದ್ದೀನಿ ಕ್ಲಾರಿಟಿನ ನಿಮಗೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ವೀಡಿಯೋ ಸ್ಟಾಪ್ ಆಗಲ್ಲ. ಸ್ವಲ್ಪನಾದ್ರೂ ತೀರಾ ಒಂದು 20 ನಿಮಿಷ 15 ನಿಮಿಷ ಎಲ್ಲ ಮಾಡೋಕ್ಕಾಗಲ್ಲ, ಒಂದು 5-5 ನಿಮಿಷ 6-6 ನಿಮಿಷ ವೀಡಿಯೋನಾದರೂ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಡೈಲಿ. ಬೆಳಗ್ಗೆಯಿಂದ ಸಂಜೆನೋ, ಮಧ್ಯಾಹ್ನದಿಂದ ಸಂಜೆನೋ, ಅಥವಾ ಬೆಳಗ್ಗೆಯಿಂದ ಮಧ್ಯಾಹ್ನ, ಅಥವಾ ಬೆಳಗ್ಗೆನೇ ನನ್ನ ಕೆಲಸದ ರೊಟೀನ್ ಏನೇನಿದೆ ಅದನ್ನೇ ಒಬ್ಬ ಹೌಸ್ ವೈಫ್ ಆಗಿ ಮನೇಲಿ ಹೇಗಿರ್ತಾಳೆ, ಹೇಗೆ ಕೆಲಸ ಮಾಡ್ತಾಳೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟೇ ನಾನು ಕ್ಲಾರಿಟಿ ಕೊಡಬೇಕಿತ್ತು, ನಾನು ಯಾಕೆ ನಿಮಗೆ ಇಷ್ಟು ದಿನ ಅಪ್ಡೇಟ್ ಆಗಿಲ್ಲ, ವೀಡಿಯೋಸ್ಗಳು ಮಾಡ್ತಾಯಿಲ್ಲ ಅಂತ ಹೇಳಿ. ಇನ್ನೊಂದು, ನನ್ನ ಫೋನು ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಪರವಾಗಿಲ್ಲ, ಇರೋ ಗಂಟ ಮಾಡ್ತಾ ಇರ್ತೀನಿ. ಆಮೇಲೆ ನೋಡೋಣ, ನನ್ನ ಹಸ್ಬೆಂಡ್ ಕೇಳಿ ಹೊಸ ಫೋನ್ ತೆಗೆಸ್ಕೊಂಡು ಅದರಲ್ಲೂ ಇದನ್ನು ಹಾಕೋಬೇಕು. ಬಟ್ ನನಗೆ ಅದು ಇನ್ನೂ ಗೊತ್ತಿಲ್ಲ, ಈ ಯೂಟ್ಯೂಬ್ನ ಹೆಂಗೆ ಹೊಸ ಫೋನ್ಗೆ ಕನೆಕ್ಟ್ ಆಗೋದು ಅಂತ ಹೇಳಿ. ಅದನ್ನು ಸ್ವಲ್ಪ ಚೆಕ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಸದ್ಯಕ್ಕಂತೂ ಈಗ ಹೊಸ ಫೋನ್ ತೊಗೊಳ್ಳೋ ಪ್ಲ್ಯಾನ್ ಇಲ್ಲ. ಸೊ ಇದರಲ್ಲೇನೇ ಎಷ್ಟಾಗುತ್ತೋ ಅಷ್ಟು ತಳ್ತೀನಿ. ಇನ್ನು ಲೈವ್ ಮಾಡೋಕ್ಕಂತೂ ಆಗಲ್ಲ ನನ್ನ ಫೋನಲ್ಲಿ. ಸೊ ವೀಡಿಯೋಸ್ಗಳ್ನೇ ಒಂದೊಂದೇ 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 ಬಿಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೆಲ್ಲ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ದಯವಿಟ್ಟು ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಇಷ್ಟು ದಿನ ವೀಡಿಯೋಸ್ ಹಾಕ್ತಾ ಇರೋದಕ್ಕೆ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಏನಿದೆ, ಒಂದು ಪುಟಾಣಿ ಫ್ಯಾಮಿಲಿ ಇದೆ ನಂದು ಅಂತ, ಅಕ್ಕ, ತಮ್ಮ, ತಂಗೀರು, ಹಾಗೆ ಅಣ್ಣಂದಿರು ಎಲ್ಲ ನನ್ನನ್ನು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತು. ಸೊ ಇನ್ಮೇಲೆ ಯಾವತ್ತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲೈವಲ್ಲಿ ಒಂದು ಸಿಗಲ್ಲ ಅನ್ನೋದು ಬಿಟ್ಟರೆ ಡೈಲಿ ವೀಡಿಯೋಸಲ್ಲಿ ಸಿಗ್ತಾ ಇರ್ತೀನಿ. ಹಾಗೆ ಬೇರೆ ಬೇರೆ ನನ್ನ ಸಿಸ್ಟರ್ಸ್ ಲೈವಲ್ಲಿ ಬಂದು ನಿಮಗೆ ಕಮೆಂಟ್ ಮಾಡಿ ಅಂದರೆ ಚಾಟಿಂಗ್ ಮಾಡೋಣ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ಯಾರ್ಯಾರು ಇನ್ನೂ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ 4 ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.